ಗ್ಯಾರಂಟಿ ಯೋಜನೆಗಳು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳು. ಇದರಲ್ಲಿ ಪದೇ ಪದೇ ಗೃಹಲಕ್ಷ್ಮಿಗೆ ಮಾತ್ರ ತೊಡಕುಂಟಾಗ್ತಾ ಇದೆ. ಇದೀಗ ಮತ್ತೆ ಮೂರು ತಿಂಗಳಿಂದ ಹಣ ಬಾರದೆ ಗೃಹಲಕ್ಷ್ಮಿಯರು ಪರದಾಡ್ತಿದ್ದು ಸರ್ಕಾರದ ವಿರುದ್ಧ ಗರಂ ಆಗಿದ್ದಾರೆ.
ಇದು ಎರಡು ತಿಂಗಳಾತ್ರಿ ಒಟ್ಟ ಬಂದಿಲ್ಲ. ಈಗ ಎರಡು ತಿಂಗಳು ಮೂರು ತಿಂಗಳು ಆತ್ರಿ, ಈಗ ಬಂದಿಲ್ಲ. ಈಗ
ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಒಂದು ತಿಂಗ್ಳದ್ದು ಹಾಕ್ತಾರೆ ರೀ. ಕರೆಂಟ್ ಬಿಲ್ಲು ಬರಕಂತೈತೆ ರೀ.
ಗ್ಯಾರಂಟಿ ಕಾಂಗ್ರೆಸ್ ಗದ್ದುಗೆ ಏರಿದ್ದೇ ಪಂಚ ಗ್ಯಾರಂಟಿಗಳಿಂದ. ಅದರಲ್ಲೂ ಗೃಹಲಕ್ಷ್ಮಿ ಗ್ಯಾರಂಟಿ ಮಹಿಳೆಯರ ಅಚ್ಚುಮೆಚ್ಚಿನ ಮತ್ತು ಸರ್ಕಾರಕ್ಕೆ ಅತಿ ಹೆಚ್ಚಿನ ಹೊರೆಯಾಗಿರೋ ಯೋಜನೆ. ಈಗ ಇದೇ ಗೃಹಲಕ್ಷ್ಮಿ ಇಲ್ಲದೆ ಮತ್ತೆ ಗೃಹಿಣಿಯರು ಪರದಾಡ್ತಿದ್ದಾರೆ. ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಬರ್ತಿಲ್ಲ, ಗೃಹಿಣಿಯರ ಅಳಲು. ಬ್ಯಾಂಕ್ಗೆ ಅಲೆದು ನಾರಿಯರು ಸುಸ್ತು, ಸರ್ಕಾರದ ವಿರುದ್ಧ ಗರಂ. ಗೃಹಲಕ್ಷ್ಮಿ ಯೋಜನೆ ಎಷ್ಟೋ ಮಹಿಳೆಯರ ಸ್ವಾವಲಂಬನೆಯ ಬಾಗಿಲು ತೆರೆದಿತ್ತು. ಕೆಲವರು ಇದೇ ಹಣವನ್ನ ಕೂಡಿಟ್ಟು ತಮ್ಮ ಕನಸಿನ ಉದ್ಯೋಗವನ್ನು ಆರಂಭಿಸಿದ್ರು. ಇನ್ನು ಕೆಲವರು ತಮ್ಮ ಕನಸುಗಳನ್ನ ಸಾಕಾರ ಮಾಡ್ಕೊಂಡಿದ್ರು. ಆದ್ರೀಗ ಗೃಹಲಕ್ಷ್ಮಿ ಬರದೆ ಮತ್ತೆ ತೊಡಕುಂಟಾಗಿದೆ. ಮೂರು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ, ಹಣ ಹಾಕೋದಿಲ್ಲ ಅಂತ ಹೇಳಿದ್ರೆ ವಿಶ್ವಾಸ ಮಾಡೋದನ್ನೇ ಬಿಟ್ಬಿಡ್ತೀವಿ, ಯಾಕಂದ್ರೆ ನಮಗೂ ಬ್ಯಾಂಕ್ಗೆ ಅಲೆದು ಅಲೆದು ಸುಸ್ತಾಗಿದೆ ಅಂತ ನಾರಿಯರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಈಗ ಎರಡು ತಿಂಗಳು ಮೂರು ತಿಂಗಳು ಆತ್ರಿ, ಈಗ ಬಂದಿಲ್ಲ. ಈಗ ಇಲ್ರಿ, ಬಂದಿಲ್ಲ. ತಿಂಗಳ ತಿಂಗಳ ಅವ ಬಂದಿತ್ತು ರೀ, ಒಂದು ಐದಾರು ತಿಂಗಳು ಬಂತು, ಮತ್ತಿತ್ತ ಬಂದಿಲ್ಲ.
ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಒಂದು ತಿಂಗ್ಳದ್ದು ಹಾಕ್ತಾರೆ ರೀ. ಕರೆಂಟ್ ಬಿಲ್ಲು ಬರಕಂತೈತೆ ರೀ.
ಗುಳ್ಗೆ ಪಳ್ಗೆ ತಗಣಕ್ಕೆ ಬರ್ತೈತೆ, ಮತ್ತೆ ಇದ್ರೆ ತಗಂತೇವೆ.
ಕೊಡ್ಬೇಕಂತೀರಿ?
ಹ್ಞೂ, ಕೊಡು.
ಅನುಕೂಲಕತೆ.
ಹಾಂ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ ಎಂ ರೇವಣ್ಣ ಮಾತಾಡಿ, ಬೇರೆ ವಿಷಯಗಳಿಂದ ಹಣ ಕೊಡೋದು ವಿಳಂಬ ಆಗ್ತಾ ಇದೆ, ಇವತ್ತು ತಲುಪೋ ಹಣ ನಾಳೆ ತಲುಪೇ ತಲುಪಲಿದೆ ಅಂತ ಹೇಳಿದ್ರು.
ಕರೆಕ್ಟಾಗಿ ಬರ್ತಾ ಇದೆ. ಒಂದು ಜಿ ಎಸ್ ಟಿ ಮತ್ತು I T ವಿಷಯದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಿಗೆ ಮಿಸ್ಟೇಕ್ ಆಗಿ ನಿಂತಿತ್ತು. ಏನಕ್ಕೆ? ಬರೀ I S I G S T ಕಟ್ಟಿದ್ದಾರೆ ಒಂದು ಸಾರಿ ಅನ್ನೋದಕ್ಕೋಸ್ಕರ ನಿಂತಿತ್ತು. ತಿಂಗಳು ತಿಂಗಳು ಕೊಡಬೇಕು ಅಂತಕ್ಕಂಥ ನಮ್ಮ ಪ್ರಯತ್ನ ಇದೆ. ಆದರೂ ಕೂಡ ನಾವು ಮೂರು ತಿಂಗಳಿಗೊಂದು ಸಾರಿ ಕೊಡ್ತಾ ಇದ್ದೇವೆ. ತಿಂಗಳು ತಿಂಗಳು ಕೊಡೋದ್ರಲ್ಲಿ ಬೇರೆ ಬೇರೆ ವಿಷಯಗಳಿಂದ ನಿಧಾನ ಆಗ್ತಾಯಿದೆ ಹೊರತು ಇವತ್ತು ತಲುಪೋದು ನಾಳೆ ತಲುಪೇ ತಲುಪುತ್ತೆ. ಯಾವತ್ತೂ ಇಲ್ಲಿವರೆಗೂ ಇನ್ನೂ ನಿಂತಿಲ್ಲ, ಮುಂದೆನೂ ನಿಲ್ಲಲ್ಲ.
ಇನ್ನು ಮುಂದೆ ವಿದ್ಯಾರ್ಥಿಗಳಿಗೂ ಉಚಿತ ಪ್ರಯಾಣ. ಗೃಹಲಕ್ಷ್ಮಿ ಹಣ ವಿಳಂಬದ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತೊಂದು ಉಚಿತ ಘೋಷಣೆ ಮಾಡಿದ್ದಾರೆ. ಕೆಪಿಎಸ್ ಅಂದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆಗಳಲ್ಲಿ ಓದುವಂತ ಮಕ್ಕಳಿಗೆ ಉಚಿತ ಬಸ್ ವ್ಯವಸ್ಥೆ ನೀಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿರೋದಾಗಿ ಮಾಹಿತಿ ನೀಡಿದ್ದಾರೆ.
ಸರ್ಕಾರಿ ಶಾಲಾ ಮಕ್ಕಳ ಭವಿಷ್ಯ ಉಜ್ವಲಕ್ಕೆ ಸರ್ಕಾರ ಬದ್ಧ. ರಾಜ್ಯಾದ್ಯಂತ ಕರ್ನಾಟಕ ಪಬ್ಲಿಕ್ ಶಾಲೆಗಳಲ್ಲಿ ಎಲ್ಕೆಜಿಯಿಂದ ಪಿಯುಸಿ ತನಕ ಓದುವ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಆರಂಭಿಸಲು ರಾಜ್ಯ ಸರ್ಕಾರ ತೀರ್ಮಾನಿಸುವ ಮೂಲಕ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಪ್ರಮುಖ ಒತ್ತು ನೀಡಲಾಗ್ತಿದೆ.
ಡಿಕೆ ಟ್ವೀಟ್ಗೆ ಉತ್ತರಿಸಿರುವ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಡಿಕೆ ಕೇವಲ ಸಲಹೆ ಕೊಟ್ಟಿದ್ದಾರೆ, ಆದ್ರೆ ಅದು ಆರ್ಥಿಕ ಇಲಾಖೆಯಿಂದ ಸಂಪುಟಕ್ಕೆ ಹೋಗ್ಬೇಕು ಅಂದಿದ್ದಾರೆ.
ಮಕ್ಕಳಿಗೆ, ಹೆಣ್ಮಕ್ಳಿಗೆ ಉಚಿತ ಇದೆ, ಗಂಡು ಮಕ್ಕಳಿಗೆ ಪಾಸ್ ಕೊಡ್ತೀವಿ. ಆ, ಸರ್ಕಾರಿ ಶಾಲೆಯಲ್ಲಿ ಕೆ ಪಿ ಎಸ್ ಸಿ ಶಾಲೆ ಓದೋ ಮಕ್ಕಳಿಗೆ ಉತ್ತೇಜನ ಕೊಡೋದಕ್ಕೆ ಡಿ ಸಿ ಎಂ ಆ ರೀತಿ ಹೇಳಿರ್ಬೋದು. ಉಪಮುಖ್ಯಮಂತ್ರಿ ಆಗಿ ಅವರು ಸಲಹೆ ಕೊಟ್ಟಿದ್ದಾರೆ. ಅದು ಎಫ್ ಡಿಗೆ ಹೋಗಿ ಎಫ್ ಡಿ ಕನ್ಕರೆನ್ಸ್ ತಗೊಂಡು ಕ್ಯಾಬಿನೆಟ್ ಬಂದು ಹತ್ತು ಕೋಟಿ ಮೇಲೆ ಏನೇ ಖರ್ಚು ಮಾಡೋಂಗಿದ್ರು ಕ್ಯಾಬಿನೆಟ್ ಅನುಮತಿ ಬೇಕು. ಅದರಿಂದ ಕ್ಯಾಬಿನೆಟ್ ಬಂದ ಮೇಲೆ ಕ್ಲಿಯರ್ ಆಗುತ್ತೆ.
ಸದ್ಯ ಗೃಹಲಕ್ಷ್ಮಿ ಹಣ ವಿಳಂಬಕ್ಕೆ ಖುದ್ದು ರೇವಣ್ಣ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆ ಕೆಪಿಎಸ್ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಡಿಸಿಎಂ ಡಿಕೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ನಿಜ, ಆದ್ರೆ ಸಂಪುಟ ಅನುಮೋದನೆ ಸಿಗುತ್ತಾ ಅಂತ ನೋಡ್ಬೇಕಿದೆ. ಮೈಸೂರಿನಿಂದ ರಾಮ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್ ಬೆಂಗಳೂರು.